ನೀವು ಬರ್ರಿ ಬಂತೆ ಅಲ್ಲೇ ನಿನ್ನೆ ಇದು ಟ್ರೈಲರ್ ಅಭಿವೃದ್ಧಿ ಅಭಿವೃದ್ಧಿ ಆಗಿದ್ರಲ್ಲೂ ಟ್ರೈಲರ್ ಆಗೋದು ಅಭಿವೃದ್ಧಿ ಆಗಿದ್ರಲ್ಲ ಟ್ರೈಲರ್ ಆಗೋದು ಅಭಿವೃದ್ಧಿನೇ ಶೂನ್ಯ ಟ್ರೈಲರ್ ಹೆಂಗೆ ಪಿಕ್ಚರ್ ಬಾಕಿ ಇದೆ ಇಲ್ಲಿವರೆಗೆ ಹೇಳಿರೋದಿಲ್ಲ ಸುಳ್ಳಿನ ಕನಸುಗಳು ಅದರ ಬಾಕಿ ಉಳಿದಿದೆ ಸುಳ್ಳು ಅಷ್ಟೇ ಯಾಕೆ ಗೊತ್ತಾ ಅವರು ಇನ್ನೂರು ಒಳಗಡೆನೆ ಗೆಲ್ಲೋದು ಅದಕ್ಕೆ ಅವ್ರು ಸರ್ವೆ ಮಾಡಿಸಿದ್ದಾರೆ ಇನ್ನೂರು ಒಳಗಡೆ ಇದೆ ಅವರು ಅದಕ್ಕೆ ನಾನೂರು ನಾನೂರು ಅಂತ ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದ್ದಾರೆ ಇನ್ ಟಾರ್ಗೆಟ್ ಮಾಡ್ಲಿಂದನೂ ಕೂಡ ಅದೇ ಮಾಡ್ಲಿಂದನೂ ಕೂಡ ಅದೇ ತರದಲ್ಲ ಸ್ಟ್ರಾಟೆಜಿ ನನಗೆ ಗೊತ್ತಿಲ್ಲ ನಮ್ಮ ಟಾರ್ಗೆಟ್ ನಾನು ನನಗೆ ಗೊತ್ತಿಲ್ಲ ಹೇಳಕಾಗಲ್ಲ ಇಂಡಿಯಾ ಕರ್ನಾಟಕದ ಹೇಳ್ತೀನಿ 20 ಸೀಟ್ ವರೆಗೂ ಗೆಲ್ತೀವಿ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಅಪ್ ಟು 20 ಸೀಟ್ಸ್ ವಿ ವಿಲ್ ವನ್ ಐ ಆಮ್ ಕಾನ್ಫಿಡೆಂಟ್ ಆಫ್ winning 20 ಸೀಟ್ಸ್

ಏನು ಮೀಡಿಯಾದಲ್ಲಿ ಇದ್ದ ತಕ್ಷಣ ನೀನು ಪ್ರೇನಾ ಯಾರೂ ಮರಳಾಗೋದಿಲ್ಲ ಕೇಳಪ್ಪ ಜನಗಳು ಅಷ್ಟು ದಡ್ಡರಲ್ಲ ಜನ ಮರಳು ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಮರ್ ಫೂಲ್ ಆಗ್ತೀವಿ ಜನರನ್ನ ದಡ್ಡರು ಮಾಡೋಕ್ಕಾಗಲ್ಲ ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ ಇದ್ದಾರೆ ಇದ್ದಾರೆ

ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ ಏನು ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿ ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಅಮಿತ್ ಶಾನ ಅವ್ರಿಗೆ ಹವಾಮಾನ ಮಾಡಬೇಕು ಅಂತ ಹೇಳಿ ನಾನು ಭೇಟಿಯಾಗಿದ್ದೆ ಭೇಟಿ ಮಾಡಲ್ಲ ಮದೇ ಹೋಗಿ ಭೇಟಿ ಮಾಡಿದ್ದಾರೆ ಭೇಟಿ

ಯಾರು ಬಂದರೂ ಸ್ವಾಗತ ಇದೆ ಸಿದ್ಧಾಂತ ಒಪ್ಕೋಬೇಕು ಲೀಡರ್ಶಿಪ್ ಒಪ್ಕೋಬೇಕು ಅಂಥವ್ರಿಗೆ ಸ್ವಾಗತ ಇದೆ ಮೈಸೂರು ಎರಡೂ ಗೆಲ್ತೀವಿ ಮೈಸೂರು ಗೆಲ್ತೀವಿ ಚಾಮರಾಜನಗರ ಗೆಲ್ತೀವಿ ಏನು ಹಾಗೇನಿಲ್ಲ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೂ ಮಾಡ್ತಾ ಇದೀನಿ ಮಾಡ್ತಾ ಇದ್ದೀನಿ ಈಗ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ ಹಾಂ ನಾ ನಾಳಿದ್ದು ಬೆಂಗಳೂರಿನಲ್ಲೇ ಇರ್ತೀನಿ ಮೈಸೂರು ಬೆಂಗಳೂರು ಸಿಟಿ ಅವ್ರಿಗೆ ವರ್ಕರ್ಸ್ ಜೊತೆ ಮಾತಾಡ್ತೀನಿ ಆಮೇಲೆ ಆರನೇ ತಾರೀಕು ಬೇರೆ ಜಿಲ್ಲೆಗೆ ಹೋಗ್ತೀವಿ ಈಗ ರ್ಯಾಲಿಗಳು ಫಿಕ್ಸ್ ಆಗ್ತಾ ಸರ್ ಇನ್ಕ್ಲೂಡಿಂಗ್ ಮೈಸೂರು ಸಮೇತ ಮಾಡಲಿ ಪಾಪ ಓ ಸರಿನು ಮಾಡಿದ್ದೀನಿ ಐ ವೆಲ್ಕಮ್ ಇಟ್ ಸಿ ಚುನಾವಣೆಯಲ್ಲಿ ಪ್ರಚಾರ ಮಾಡಬೇಡಿ ಅಂತ ಹೇಳೋಕ್ಕಾಗುತ್ತಾ ಮೈ ನಿನ್ನ ಸರಿ ಮೈ ಬೆಂಗಳೂರು ನಂಜನಗೂಡಿನಲ್ಲೂ ಪಾದಯಾತ್ರೆ ಮಾಡಿದ್ರಲ್ಲ ಪಬ್ಲಿಕ್ ಫಂಕ್ಷನ್ ಮಾಡಿದ್ರಲ್ಲ

ನಿಮ್ಗೆ ಎಷ್ಟಿತ್ತು ಗೊತ್ತಾ ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ ಪೆಟ್ರೋಲು ಡೀಸೆಲು ಹಾಂ ನಲವತ್ತೇಳು ರೂಪಾಯಿ ಈಗ ಎಷ್ಟಿದೆ ಹಾಂ ಎಷ್ಟಿದೆ ಡೀಸಲ್ ಡೀಸೆಲ್ ಹೆಚ್ಚ ಕ ಹೆಚ್ಚಾಯಿತು ಕಡಿಮೆ ಆಯಿತು ಎಪ್ಪತ್ತೊಂದು ರೂಪಾಯಿ ಆಯಿತು ಪೆಟ್ರೋಲು ಹಾಂ ಯಾವಾಗ ಎರಡು ಸಾವಿರದ ಹದಿನಾಲ್ಕು ಈಗ ಎಷ್ಟಿದೆ ಜಾಸ್ತಿ ಆಗಿದೆ ಕಡಿಮೆ ಆಗಿದೆಯೋ ನಾನ್ನೂರು ಹದಿನಾಲ್ಕು ರೂಪಾಯಿ ಇತ್ತು ಯಾವುದು ಗ್ಯಾಸ್ ಒಂದು ಸಿಲಿಂಡ್ರು ಈಗ ಎಷ್ಟಿದೆ ಒಂಬೈನೂರು ರೂಪಾಯಿ ಇದೆ ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ ಸಾವಿರದ ನೂರು ಕಡಿಮೆ ಮಾಡಿದ್ದಾರೆ ಈಗ ನಾಲ್ಕುನೂರ ಹದಿನಾಲ್ಕರಿಂದ ಈಗ ಒಂಬೈನೂರ ಅಂತಲೇ ಇಟ್ಕೊಳ್ಳೋಣ ಕಡಿಮೆ ಆಯಿತಾ ಜಾಸ್ತಿ ಆಯಿತು ಯಾರ ಕಾಲದಲ್ಲಿ ಜಾಸ್ತಿ ಆಗಿರೋದು ಮದ ಇದಕ್ಕೆ ಎಕ್ಸ್ಪ್ಲೇನೇಷನ್ ಕೊಡ್ಬೇಕು ಇದಕ್ಕೆ ಜಾಸ್ತಿ ಆದಲ್ಲ ಜನರ ಮೇಲೆ ದಾರನ ಇಲ್ಲವೋ ಇದು ಏನಂತ ಹೇಳಿದ್ರು ಅಚ್ಚೇ ದಿನ ಈಗ ಬಂತ ಪೆಟ್ರೋಲ್ ಡೀಸೆಲ್ ಎಲ್ಲ ಕಡಿಮೆ ಮಾಡ್ತೀವಿ ಅಂತ ಮಾಡಿದ್ರ ಹತ್ತು ವರ್ಷದಲ್ಲಿ ಯಾವಾಗ ಜಾಸ್ತಿ ಆಗಬೇಕು ಅಂತಂದ್ರೆ ಕ್ರೂಡ್ ಆಯಿಲ್ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಜಾಸ್ತಿ ಆದಾಗ ಕಡಿಮೆ ಆಗಿದೆ ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದದಕ್ಕಿಂತ ಕಡಿಮೆ ಆಗಿದೆ ಕಡಿಮೆ ಆಗಬೇಕೋ ಜಾಸ್ತಿ ಆಗಬೇಕು ಆಗಬೇಕು ಮತ್ತೆ ಗರ್ವ ಇದರಲ್ಲೂ ಭಂಗ ಮಾಡೋದು ನನಗೆ ಯಾವ ಗರ್ವನೂ ಇಲ್ಲ ದೇವೇಗೌಡರು ಅದನ್ನ ಹೇಳಿದೆ ಅಷ್ಟೇ ಈ ಶಿಟ್ ನಾಟ್ ಎ ಫ್ಯಾಕ್ಟ್ ದೇವೇಗೌಡರು ನಾನು ಮುಂದಿನ ಜನ್ಮದಲ್ಲಿ ಹುಟ್ಟದಾದ್ರೆ ಮುಸ್ಲಿಮ್ ಆಗಿ ಉಡ್ತೀನಿ ಅಂತ ಹೇಳಿದ್ರು ಇಲ್ವೋ ಅದು ಹೇಳಿದ್ರೆ ತಪ್ಪಾ ಮೋದಿಯವರು ಪ್ರಧಾನಮಂತ್ರಿ ಆದರೆ ಈ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು ಅದು ಹೇಳಿದ್ರೆ ತಪ್ಪಾ ಆಮೇಲೆ ಈ ಮೋದಿಯವ್ರ ಜೊತೆ ಚೆನ್ನಾಗವ್ರೆ ಅಪ್ಪ ಚೆನ್ನ ಅವರೇ ಹೇಳಿರೋದು ಅವಿನವ ಭಾವ ಸಂಬಂಧ ಇದೆ ನನಗೂ ಮೋದಿಗೂ ಅದನ್ನು ಬೇಕೇಂದಿಟ್ಟು ಮಾಡಿಸಿ ಸುಳ್ಳ್ಯಾಕೆತೀರಿ ಮುಂದೆ ಎನ್ ಡಿ ಎ ಬಂದ್ರೆ ಮಾಡಿಸ್ತಾರಂತೆ ಈಗಲೇ ಮಾಡಿಸ್ಬಿಡಿ ಚೆನ್ನಾಗಿದ್ದೀರಲ್ಲ ನೀವು ಅದು ಹೇಳಿದೆ ನಾನು ಹಾ ಇದು ಸತ್ಯನ ಗರ್ವನ ಇದು ಹಾ ಸತ್ಯ ಹೇಳಿದ್ರೆ ಅವ್ರ ದೃಷ್ಟಿನಲ್ಲಿ ಗರ್ವ ಸುಳ್ಳು ಹೇಳಿದವ್ರು ಅವರು ನಾನು ಸತ್ಯ ಹೇಳಿದ್ದೀನಿ ಅದನ್ನ ಗರ್ವ ಅಂತಾರೆ

ಮೈತ್ರಿ ಅಂದ್ರೆ ಓ ಜೆ ಡಿ ಎಸ್ ಜೊತೆ ನಮ್ಮ ಜೊತೆ ಅಲಯನ್ಸ್ ಇತ್ತಲ್ಲಪ್ಪ ಜೆಡಿಎಸ್ ತೋರಿಸ್ನಿಲ್ವಾ ನೋಡಯ್ಯ ನಾನು ನೀನು ಜೊತೆ ಆಗೋದಲ್ಲ ಕೆಳಗಡೆ ಜನರು ಜೊತೆಯಾಗಬೇಕು ಜನರಿಗೆ ಬಡವರು ಇದ್ದಾರಲ್ಲ ಯಾವ ಪಾರ್ಟಿಗೂ ಸೇರಿದ್ರಲ್ಲ ಬಡವರು ಹಸು ನೀಗ್ಸದಿದೆಯಲ್ಲ ಅದು ಬಹಳ ಸುಪ್ರೀಂ ಕೋರ್ಟ್ ಇಂದ ನೋಟಿಸ್ ಬಂದಿತ್ತು ಕಾಂಗ್ರೆಸ್ ರಿಲೀಫ್ ಸಿಕ್ಕಿದೆ